ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮ್ಗೆಲ್ಲರಿಗೆ ನಾನು ವಂದಿಸುತ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ದೇವರ ಭಯದಲ್ಲಿ ದೇವರ ಒಂದು ಭಕ್ತಿಯಲ್ಲಿ ನಾವು ಜೀವಿಸುವುದಾದರೆ ನಮಗೆ ದೇವರು ಈ ಲೋಕದಲ್ಲಿ ಅದ್ಭುತವಾಗಿ ನಮ್ಮನ್ನು ನಡೆಸಿ, ನಮ್ಮನ್ನು ಬಲಪಡಿಸಿ ಲೋಕದಲ್ಲಿ ಲೋಕ ಆಳುವಂತೆ ಮಾಡುವನಾಗಿದ್ದನ್ನು ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ನಾವು ಧ್ಯಾನ ಮಾಡ್ತಿರುವಾಗ ಆ ದೇವರ ವಾಕ್ಯ ಜೀವ ಉಳ್ಳಂತದಾಗಿದೆ ಅಂತ ನೋಡ್ತೇವೆ. ದೇವರ ವಾಕ್ಯ ಅದ್ಭುತವಾಗಿ ನಮ್ಮನ್ನು ನಡೆಸುವುದಾಗಿದೆ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ಆ ವಾಕ್ಯನೇ ದೇವರಾಗಿತ್ತು ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ವಾಕ್ಯಗಳನ್ನು ನಾವು ಕೈಕೊಂಡು ಜೀವಿಸಿದಾಗ ಈ ಲೋಕದಲ್ಲಿ ಆತನ ಮಾತುಗಳಿಗೆ ನಾವು ವಿಧೇಯರಾಗಿ ನಡೆಯುವರಾಗಿದ್ದೇವೆ ಅಂತ ನೋಡ್ತೇವೆ. ಯಾಕಂದ್ರೆ ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವೇ ದೇವರ ಬಳಿ ಇತ್ತು, ವಾಕ್ಯವೇ ದೇವರಾಗಿತ್ತು ಅಂತ ನೋಡ್ತೇವೆ. ಇವತ್ತಿನ ಒಂದು ಜೀವಿತದಲ್ಲಿ 2000 ವರ್ಷಗಳ ಹಿಂದೆ ಯೇಸು ನಮಗಾಗಿ ಆ ವಾಕ್ಯವೆಂಬುವನು ನರಾವತಾರವೆತ್ತಿ ಈ ಲೋಕಕ್ಕೆ ಬಂದಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಆತನನ್ನು ಹಿಂಬಾಲಿಸುವುದಾದರೆ, ಆತನ ಹಾಗೆ ನಾವು ಜೀವಿಸುವುದಾದರೆ ನಮಗೆ ದೇವರು ಪರಲೋಕದಲ್ಲಿ ಒಯ್ಯುವನಾಗಿದ್ದಾನೆ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕ ನಮಗೆ ಶಾಶ್ವತವಲ್ಲ, ಪರಲೋಕದವರಾಗಿ ನಾವು ಜೀವಿಸುವವರಾಗಿದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಅನೇಕ ಕಷ್ಟಗಳುಂಟು, ಸಮಸ್ಯೆಗಳುಂಟು, ಎಲ್ಲ ಉಂಟು. ಆದರೆ ನಾವು ಯೇಸುವಿನ ಮಕ್ಕಳಾಗಿ ಲೋಕದಲ್ಲಿ ನಾವು ಜೀವಿಸಿದಾಗ ನಿಜವಾಗಿಯೂ ದೇವರು ನಮ್ಮನ್ನು ಅದ್ಭುತವಾಗಿ ಆತನ ಒಂದು ಸ್ಥಾನದಲ್ಲಿ, ಆತನ ಒಂದು ಜಾಗದಲ್ಲಿ ನಮ್ಮನ್ನು ಒಯ್ಯುವನಾಗಿದ್ದಾನೆ. ಈ ಲೋಕ ನಮಗೆ ಶಾಶ್ವತ ಅಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮನ್ನು ನಾವು ಶುದ್ಧಿ ಮಾಡಿಕೊಂಡು, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡು ಆತನ ಸನ್ನಿಧಿಯಲ್ಲಿ ಬರೋದಾದರೆ ನಿಜವಾಗಿಯೂ ನಮಗೆ ನಿತ್ಯ ಜೀವವನ್ನು ಕೊಡುವನಾಗಿದ್ದಾನೆ ಆ ಯೇಸು. ಈ ಲೋಕ ನಾವು ಹೆಚ್ಚಾದರೆ 60 ವರ್ಷ, ಅದಕ್ಕಿಂತ ಹೆಚ್ಚಾದರೆ 80 ವರ್ಷ, ಅದಕ್ಕಿಂತ ಹೆಚ್ಚಾದರೆ 100 ವರ್ಷ ಇರ್ಬೋದು. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕ ನಮಗೆ ಶಾಶ್ವತವಲ್ಲ. ನಾವು ಈ ಲೋಕದ ಮನುಷ್ಯರಾಗಿದ್ದೇವೆ. ಈ ಲೋಕದಲ್ಲಿ ಜೀವಿಸಿ ನಾವು ಸಾಯುವರಾಗಿದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ಯಾರ್ಯಾರು ಯೇಸು ಕ್ರಿಸ್ತನನ್ನು ನಂಬಿ ಆತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡ್ತಾರೋ ಅವರು ನಿಜವಾಗಿ ಪರಲೋಕದಲ್ಲಿ ಅವರಿಗೆ ಸ್ಥಾನವನ್ನು ದೊರೆಯೋದಾಗಿದೆ ಅಂತ ನೋಡ್ತೇವೆ. ಯಾವುದು ಪ್ರೀತಿಯ ದೇವರ ಮಕ್ಕಳೇ, ಆದಾಮ ಹವ್ವ ಮಾಡಿದಂತ ತಪ್ಪಿಗೆ ನಾವೆಲ್ಲರೂ ಸಾಯುವರಾಗಿದ್ದೇವೆ. ಯೇಸು ಕ್ರಿಸ್ತ ಮಾಡಿದಂತ ಒಂದು ಒಳ್ಳೆ ಕಾರ್ಯದಲ್ಲಿ ಆತನು ನಮ್ಮನ್ನು ಪುನರುತ್ಥಾನವನ್ನು ಕೊಡುವನಾಗಿದೆ ನೋಡ್ತೇವೆ. ಪ್ರತಿಯೊಬ್ಬೊಬ್ಬರು ಈ ಲೋಕದಲ್ಲಿ ಸಾಯಬೇಕಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ಆತನನ್ನ ಸನ್ನಿಧಾನದಲ್ಲಿ ಬಂದು ನಿಮ್ಮನ್ನು ನೀವು ಶುದ್ಧಿ ಮಾಡಿಕೊಂಡು ನಿಮ್ಮ ಪಶ್ಚಾತ್ತಾಪವನ್ನು ಪಟ್ಟು ನಿಮ್ಮ ಹೃದಯವನ್ನು ಯೇಸುವಿಗೆ ಕೊಟ್ಟಾಗ, ಆತನಿಗೆ ನೀವು ರಕ್ಷಕನಾಗಿ ಕಾರ್ಯ ಮಾಡಿದಾಗ ಆತ ನಿಜವಾಗಿಯೂ ನಿಮಗೆ ಎರಡನೆಯ ಒಂದು ಬರುವ ದಿನದಲ್ಲಿ ನಿಮಗೆ ದೇವರ ರಾಜ್ಯಕ್ಕೆ ಒಯ್ಯುವನಾಗಿದ್ದನ್ನು ನೋಡ್ತೇವೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಜೀವಿತ ನಮಗೆ ಶಾಶ್ವತವಲ್ಲ.
ನಾವು ತಿಳ್ಕೊಂಡು ಈ ಲೋಕದಲ್ಲಿ ನೀತಿವಂತರಾಗಿ ಭಯ ಭಕ್ತಿ ನಾವು ಜೀವಿಸಿ, ಈ ಲೋಕವನ್ನು ಕೊನೆಗಾಣಿಸಿ ನಾವು ದೇವರ ರಾಜ್ಯಕ್ಕೆ ಹೋಗುವ ಒಂದು ನಿರೀಕ್ಷೆ, ಆತನ ಒಂದು ನಿರೀಕ್ಷೆ, ಯೇಸುವಿನ ಒಂದು ನಿರೀಕ್ಷೆ ನಮ್ಮಲ್ಲಿರುವುದಾದರೆ ನಿಜವಾಗಿಯೂ ತಂದೆಯಾದ ದೇವರು ಪರಲೋಕ ರಾಜ್ಯದಲ್ಲಿ ನಮಗೆ ಸ್ಥಾನ ಕೊಡುವನಾಗಿದ್ದಾನೆ. ನಮಗೆ ಸತ್ ಮೇಲೆ ಮತ್ತೆ ಪುನರುತ್ಥಾನ ದಿನದಲ್ಲಿ ನಮ್ಮನ್ನು ಯೇಸುವಿನಲ್ಲಿ ಆತನು ಎಬ್ಬಿಸಿದಾಗ ನಮ್ಮ ನಿಜವಾಗಿಯೂ ದೇವರ ಒಂದು ಸ್ಥಾನದಲ್ಲಿ, ದೇವರ ಒಂದು ಪರಲೋಕದಲ್ಲಿ ನಮ್ಮನ್ನು ಆತನು ಒಯ್ದು ಆತನು ನಮ್ಮನ್ನು ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ತಿಕ್ಕೋನಾಗಿದ್ದಾನೆ. ಅಲ್ಲಿ ಯಾವ ಹಸಿವೆ ಇಲ್ಲ, ಯಾವ ಬಾಯಾರಿಕೆ ಇಲ್ಲ, ಯಾವ ತೊಂದರೆ ಇಲ್ಲ, ಯಾವ ಕಷ್ಟ ಇಲ್ಲ. ಪ್ರೀತಿಯ ದೇವರ ಮಕ್ಕಳು, ಈ ಲೋಕದಲ್ಲಿ ಕಷ್ಟ ಉಂಟು, ಸಮಸ್ಯೆಗಳುಂಟು, ಎಲ್ಲ ಉಂಟು. ಆದರೆ ಪರಲೋಕದಲ್ಲಿ ಅಲ್ಲಿ ಏನು ಸಮಸ್ಯೆ ಇಲ್ಲ, ಯಾವ ಕಷ್ಟ ಇಲ್ಲ, ಆ ದುಃಖ ಇಲ್ಲ. ದೇವರು ನಮಗೆ ಅಂತ ಜಾಗವನ್ನು ಕೊಟ್ಟಿದ್ದಾನೆ. ಅದು ಯೇಸುವಿನಲ್ಲಿದ್ದರ ಮಾತ್ರ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ನಮ್ಮನ್ನು ನಾವು ತಿಳ್ಕೊಂಡು ಆತನ ಸನ್ನಿಧಿ ಬರುವುದಾದ್ರೆ ನಮ್ಮ ನಿಜವಾಗಿಯೂ ಪರಲೋಕದಲ್ಲಿ ಆತನು ಒಯ್ದು ನಮ್ಮ ನಡೆಸುವನಾಗಿದ್ದಾನೆ. ನಮ್ಮನ್ನು ನಾವು ಇವತ್ತಿನ ದಿನ ಆತನನ್ನು ಸ್ವೀಕಾರ ಮಾಡಿದಾಗ, ನಿಜವಾಗಿಯೂ ಪಶ್ಚಾತ್ತಾಪ ಪಟ್ಟಾಗ ನಮಗೆ ಪರಲೋಕ ರಾಜ ನಿಜವಾಗಿಯೂ ಸಿಗೋದಾಗಿದೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಆತನ ಸನ್ನಿಧಾನ ಬರೋದಾದರೆ 100ಕ್ಕೆ 100 ನಿಮ್ಗೆ ಯೇಸು ಆಶೀರ್ವಾದ ಮಾಡಿ ಆತನ ಜೊತೆ ನಿಮ್ಮನ್ನು ಪರಲೋಕದಲ್ಲಿ ಒಯ್ಯುವನಾಗಿದ್ದಾನೆ ಅಂತ ನೋಡ್ತೇವೆ. ಈ ವಾಕ್ಯ ದೇವರು ನಿಮಗೆ ಆಶೀರ್ವಾದ ಮಾಡಿ. ಆಮೇನ್. ಜೈ ಕ್ರಿಸ್ತ.